ಉತ್ತಮವಾದಂಥ ಪ್ರಾಡಕ್ಟ್, ಎಲ್ಲರೂ ಕೊಳ್ಳಲೇಬೇಕಾದಂಥ ಪ್ರಾಡಕ್ಟ್.
ಇಲ್ಲಿರುವ ಮಹಿಳೆಯರಿಗೆಲ್ಲ ಕೆಮಿಕಲ್ ಇಲ್ಲದೆ ಪಾತ್ರೆ ತೊಳೆಯುವ ಈ ಪುಡಿ ತುಂಬಾನೇ ಇಷ್ಟ ಆಗಿದೆ. ಇವರಿಗೆ ಖುಷಿ ಕೊಟ್ಟಿದ್ದು ತಾಮ್ರಗೌರ.
ಯೂಸ್ ಮಾಡಿದ್ದೀನಿ ಮನೆಯೊಳಗೆ. ಇಷ್ಟು ಚಲೋ ಅದ ಅಂತಂದ್ರೆ ದೇವ್ರ ಲಕ ಲಕ ಕಾಣ್ಲಿಕತ್ತಾವು. ಮತ್ತು ನಾವು ತಾಮ್ರದ್ದಾತು, ಜಿಡ್ಡಿಂದಾತು, ಬೆಳ್ಳಿದಕ್ಕೂ ಆತು, ಒಂದು ತಾಮ್ರ ಹಿತ್ತಾಳೆ ಸೈಡ್ ಎಫೆಕ್ಟ್ ಅಂತೂ ಏನಿಲ್ಲ, ಎಲ್ಲನೂ ಕ್ಲೀನ್ ಆಗ್ತದೆ, ಎಲ್ಲ ಪಾತ್ರೆನೂ ಕ್ಲೀನ್ ಆಗ್ತದೆ. ನಾವು ಬರೀ ದೇವ್ರ ಸಾಮಾನು ಅಂತ ಇಷ್ಟೇ ಇಲ್ಲ, ಉಪಕರಣ ಇಷ್ಟೇ ತೊಳೋದು ಅಂತಲ್ಲ, ನಾವು ಹಂಡೆ ತಿಕ್ಬೋದು, ಅದರಿಂದ ಕೊಡ ಆತು, ಹಂಡೆ ಆತು, ಕುಡಿಯೋ ತಂಬಿಗೆ, ನೀರು, ಲೋಟ ಎಲ್ಲದರಿಂದನೂ ಎಲ್ಲನೂ ತಿಕ್ಬೋದು. ತಾಮ್ರ, ಹಿತ್ತಾಳೆ, ಬೆಳ್ಳಿ ಎಲ್ಲನೂ ಕ್ಲೀನ್ ಆಗ್ತದೆ, ಜಿಡ್ಡು ಹೋಗ್ತದೆ. ಇದರಿಂದ ಕೆಮಿಕಲ್ ಫ್ರೀ ಅದ. ಮೇನು ನಮಗೆ ತುಂಬ ಉಪಯೋಗ ಇದೆ, ಸೈಡ್ ಎಫೆಕ್ಟ್ಸ್ ಏನೂ ಇಲ್ಲ ಇದರಿಂದ. ನಮ್ಮ ಕೈಗಾತು, ಮೈಗಾತು, ದೇಹಕ್ಕಾತು, ಎಲ್ಲದಕ್ಕೂ ಇದು ತುಂಬ ಒಳ್ಳೆಯದಿದೆ. ಹೀಗಾಗಿ ರಾಮಚಂದ್ರಾಪುರದ ಮಠದ ಲಾಂಚ್ ಮಾಡಿದ್ದಕ್ಕೆ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ ನಾನು.
ಅತಿ ಉತ್ತಮವಾದಂಥ ಪ್ರಾಡಕ್ಟ್, ಎಲ್ಲರೂ ಕೊಳ್ಳಲೇಬೇಕಾದಂಥ ಪ್ರಾಡಕ್ಟ್.
ನೀವು ಅಡಿಗೆ ಮಾಡಿದ ಪಾತ್ರೆ ತೊಳೆದಿದ್ದೀರಾ?
ತೊಳೆದಿದ್ದೇವೆ, ಚೆನ್ನಾಗಿದೆ, ಎಲ್ಲ ಜಿಡ್ಡು ಹೋಗಿದೆ, ಮೇನು ಜಿಡ್ಡು ಹೋಗಿದೆ.
ಸ್ವಚ್ಛ. ಹಾಂ.
ದೇಶಿ ಉತ್ಪನ್ನ ಮೇನ್ ಅಂದ್ರೆ ನಾವು ನಮ್ಮ ಸ್ವದೇಶಿ ಉತ್ಪನ್ನಕ್ಕೆ ನಾವು ಮಹತ್ವ ಕೊಡಬೇಕು, ಅದ್ರದ್ದು ಮಹತ್ವನ ಎಲ್ಲರಿಗೂ ಪ್ರಸಾರ ಮಾಡಬೇಕು, ಎಲ್ಲರೂ ಉಪಯೋಗ ಮಾಡ್ರಿ.
ಹಾ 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 ಗೋವಿನ ಹಾ ಗೋವಿನ ಉತ್ಪನ್ನ, ಮೇನು ಗೋವಿನ ಉತ್ಪನ್ನಕ್ಕೆ ತುಂಬಾ ಬೆಲೆ ಇದೆ.
ಗೋವಿನ ಮಹತ್ವ, ಗೋವಿನ ಉತ್ಪನ್ನ.